ನಾನು ಎಸ್ ಬಿ I bank ವ್ಯವಸ್ಥಾಪಕರನ್ನ ಭೇಟಿ ಮಾಡಿ ಸುಮಾರು ಹೊತ್ತು ಅವರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡಿದೆ. ಒಂದು ಭಾಷೆಯ ಬಳಕೆ, ಎರಡು ಕನ್ನಡಿಗರ ಉದ್ಯೋಗ ಮೀಸಲಾತಿ ಅಂಕಿಅಂಶ, ಹಾಗೆ ಮೊನ್ನೆ ನಡೆದಂಥ ಚಂದಾಪುರದಲ್ಲಿ ಏನು ನಡೀತು ಬ್ಯಾಂಕಲ್ಲಿ, ಆ ಹೆಣ್ಣು ಮಗಳು ಅವಳ ವಿಚಾರವಾಗಿ ಒಂದಷ್ಟು ಚರ್ಚೆಯನ್ನು ಮಾಡಿದೆ. ಸುಶೀಲ್ ಕುಮಾರ್ ಸಿಂಗ್ ನನ್ನ ಜೊತೆಯಲ್ಲಿ ಸುಮಾರು ಹೊತ್ತು ಅವರ ಕನ್ನಡ ಬಳಕೆ ಮತ್ತು ಎಷ್ಟು ಶೇಕಡ ಕನ್ನಡಿಗರಿದ್ದಾರೆ, ನಾವು ಯಾವ್ಯಾವ ರೀತಿಯಲ್ಲಿ ಕನ್ನಡದ ಕನ್ನಡಕ್ಕಾಗಿ ಏನೇನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀವಿ, ಕನ್ನಡ ಗೊತ್ತಿಲ್ಲದವರಿಗೆ ಭಾಷೆಯನ್ನು ಕಲಿಸೋಕ್ಕೆ ಒಂದಷ್ಟು ತರಬೇತಿ ಶಿಬಿರ, ಇಂಥ ಎಲ್ಲ ಚಟುವಟಿಕೆಗಳನ್ನು ನಮ್ಮ ಬ್ಯಾಂಕು ವತಿಯಿಂದ ಮಾಡ್ತಾ ಇದ್ದೀವಿ. ಈಗ ನೀವೇನು ನಮಗೆ ಒಂದಷ್ಟು ಅಂಕಿಅಂಶವನ್ನು ಕೊಟ್ಟಿದ್ದೀರಿ, ಮಾಹಿತಿಯನ್ನು ಕೇಳಿದ್ದೀರಿ, ಅದೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕಿಗೆ ಬರುವ ಬೇಕಾಗುವಂಥ ಉದ್ಯೋಗಿಗಳ ವಿಚಾರದಲ್ಲಿ ಅದು ಎ ಇರ್ಬೋದು, ಬಿ ಇರ್ಬೋದು, ಸಿ ಇರ್ಬೋದು, ಡಿ ಗ್ರೂಪ್ ಇರ್ಬೋದು, ಈ ಗ್ರೂಪುಗಳಲ್ಲಿ ಎಷ್ಟು ಪರ್ಸೆಂಟ್ ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದೀರಿ ಅಂತ ಹೇಳಿ ನಾನು ಅವ್ರನ್ನ ಪ್ರಶ್ನೆ ಮಾಡಿದಾಗ ಆ ಅಂಕಿಅಂಶವನ್ನು ನಾನು ನಿಮಗೆ ಕೊಡ್ತೀವಿ. ಕೆಲವರು ನಮ್ಮ ಅಲ್ಲಿದ್ದಂಥ ಕನ್ನಡದ ಅಧಿಕಾರಿಗಳು ಇಲ್ಲ, ಕನ್ನಡಿಗರು ಬ್ಯಾಂಕಿಂಗ್ ಉದ್ಯೋಗಕ್ಕೆ ಬರೋದು ಭಾರಿ ಕಡಿಮೆ ಅನ್ನುವ ಮಾಹಿತಿಯನ್ನು ಕೊಟ್ಟರು. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೀವಿ, ನಿಮ್ಮ ಬ್ಯಾಂಕಿಂಗ್ ಉದ್ಯೋಗಕ್ಕೆ ಯಾವ ಗ್ರೂಪಿಗೆ ಕನ್ನಡಿಗರು ಅಗತ್ಯ ಇದೆ ಅನ್ನುವಾಗ ನಾನು ಕೊಡಲಿಕ್ಕೆ ತಯಾರಿದ್ದೀನಿ. ಕನ್ನಡದವರು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಹೋಗಿ ಕೆಲಸ ಮಾಡುವಾಗ ನಿಮ್ಮ ಬ್ಯಾಂಕಲ್ಲಿ ಕನ್ನಡಿಗರು ಕೆಲಸಕ್ಕೆ ಬರಲ್ವಾ ಅನ್ನುವ ಪ್ರಶ್ನೆಯನ್ನು ಸಹ ನಾನು ಅವ್ರ ಮುಂದೆ ಇಟ್ಟಿದ್ದೇನೆ. ಹಾಗಾಗಿ ಸುಮಾರು ಹೊತ್ತು ಮಾತಾಡಿದಾಗ ಅವ್ರಿಗಿದ್ದಂಥ ಕಾಳಜಿಯನ್ನು ನಾನು ಗಮನಿಸಿದೆ. ಅವ್ರಿಗೊಂದಷ್ಟು ಕಾಳಜಿ ಇದೆ. ಹಾಗಾಗಿ ಇನ್ನು ಮೇಲಾದರೂ ಎಸ್ ಬಿ ಐ ಬ್ಯಾಂಕಿನ ಎಲ್ಲ ನೌಕರಿಯನ್ನು ಶೇಕಡ ಎಂಬತ್ತು ಶೇಕಡ ಕನ್ನಡಿಗರಿಗೆ, ಈ ನೆಲದ ಮಕ್ಕಳಿಗೆ ಎಲ್ಲ ಹಂತದಲ್ಲೂ, ಅದು ಎ ಇರ್ಬೋದು, ಬಿ ಇರ್ಬೋದು, ಸಿ ಇರ್ಬೋದು, ಡಿ ಇರ್ಬೋದು, ಎಲ್ಲ ಹಂತದಲ್ಲಿ ಹೆಚ್ಚು ಉದ್ಯೋಗ ಅವಕಾಶಕ್ಕೆ ಕನ್ನಡಿಗರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವ ಮಾತನ್ನ ಮಾತಾಡಿದ್ದೀನಿ. ಹಾಗೆ ಕನ್ನಡದ ಬಳಕೆ ನಿಮ್ಮ ಎಲ್ಲ ಶಾಖೆಗಳಲ್ಲಿ, ಎಲ್ಲ ಬ್ರಾಂಚ್ಗಳಲ್ಲಿ ಕನ್ನಡವನ್ನು ಎಷ್ಟರ ಮಟ್ಟಿಗೆ ಬಳಸಬೇಕು ಅನ್ನುವ ವಿಚಾರವನ್ನು ಅವರ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ಮತ್ತು ಬ್ಯಾಂಕಲ್ಲಿ ಬಳಕೆ ಆಗುವಂಥ ಕಾಗದ ಪತ್ರಗಳಲ್ಲಿ ಕನ್ನಡ ಬಳಕೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದಕ್ಕೆ ನಾನು ಮಾಹಿತಿ ಕೇಳಿದ್ದೀನಿ. ಅದಾದ ನಂತರ ಯಾವ ಸೋಮವಾರ ರಾಜ್ಯ ವ್ಯಾಪ್ತಿಯಲ್ಲಿ ಎಸ್ ಬಿ ಐ ಬ್ಯಾಂಕ್ಗಳ ಮುಂದೆ ಪ್ರತಿಭಟನೆ ಮಾಡಬೇಕು ಅನ್ನೋ ತೀರ್ಮಾನ ಏನು ಮಾಡಿದ್ವೋ ಅದಕ್ಕೆ ಒಂದಷ್ಟು ಸಮಯವನ್ನು ಕೊಟ್ಟು ಮುಂದಿನ ತೀರ್ಮಾನವನ್ನು ಅಂಕಿಅಂಶ ನಮಗೆ ಸರಿಯಾಗಿ ಸಿಗದೆ ಹೋದರೆ ಮುಂದೆ ಯಾವ ರೀತಿಯ ತೀರ್ಮಾನ ತಗೋಬೇಕು ಅಂತ ಹೇಳಿ Karnataka Rakshanavedike ಮುಂದೆ ಚರ್ಚೆ ಮಾಡಿ ಹೋರಾಟಕ್ಕೆ ನಾವು ಸಜ್ಜ ಆಗಬೇಕಾಗತ್ತೆ. ಯಾಕೆಂದರೆ ಭಾಷೆಯ ಹೆಸರಿನಲ್ಲೇ ಒಂದು ಭಾರತ, ಭಾಷೆ ರಾಜ್ಯಗಳ ಭಾರತವೇ ಹೊರತು ಕೇವಲ ಹಿಂದಿ ಭಾಷೆಯ ರಾಜ್ಯ ಅಲ್ಲ, ಭಾರತ ಅಲ್ಲ. ಹಲವು ಭಾಷೆ ಸಂಸ್ಕೃತಿಯ ಒಳಗೊಂಡಂಥ ಭಾರತ. ನಮ್ಮ ನೆಲದಲ್ಲಿ ನಮ್ಮ ಭಾಷೆ, ನಮ್ಮ ಜನರ ಬದುಕು ಮುಖ್ಯವೋ ಹೊರತು ಯಾರೋ ವಲಸೆ ಬಂದಂಥ ಜನರು ಇಲ್ಲಿ ಕನ್ನಡದ ಬಗ್ಗೆ ಮಾತಾಡೋದು, ಕನ್ನಡ ವಿರುದ್ಧವಾಗಿ ಮಾತಾಡೋದು, ಇಲ್ಲ ಕ ಕರ್ನಾಟಕವನ್ನು ಬೈಯೋದು, ಕನ್ನಡಿಗರನ್ನು ಬೈಯೋದು, ಇಲ್ಲ ನಿಮ್ಮ ಬ್ಯಾಂಕ್ಗಳಿಗೆ ಬಂದಂಥ ಅಲ್ಲಿಯ ಗ್ರಾಹಕರ ಜೊತೆಯಲ್ಲಿ ಸರಿಯಾದಂಥ ಭಾಷೆಯನ್ನು ಕಲಿತು ಆ ಬ ಕನ್ನಡದ ಭಾಷೆ ಜೊತೆಯಲ್ಲಿ ವ್ಯವಹಾರ ಮಾಡಬೇಕಾದಂಥ ಜನ, ನೀವು ಹಿಂದಿ ಮಾತಾಡಿ, ನಾವು ಇಂಡಿಯಾ ಹಿಂದಿ ಮಾತಾಡಿ ಅಂತ ಹೇಳೋದಿದೆಯಲ್ಲ, ಈ ದುರಹಂಕಾರದ ವರ್ತನೆಗೆ ನಾವು ಒಂದು ಕಡಿವಾಣವನ್ನು ಹಾಕಬೇಕಾಗತ್ತೆ ಕನ್ನಡಿಗರು. ಆ ತೀರ್ಮಾನವನ್ನು Karnataka Rakshanavedike ಮಾಡಿದೆ. ಯಾವುದೇ ಕಾರಣಕ್ಕೂ ಹಿಂದಿಯನ್ನು ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕನ್ನಡದ ಭಾಷೆ ಮೇಲೆ ಹಿಂದಿ ದಬ್ಬಾಳಿಕೆಯನ್ನ, ಹೇರಿಕೆಯನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸ್ಕೊಳ್ಳಲ್ಲ. ಹಿಂದಿ ರಾಜ್ಯದಿಂದ ಬಂದಂಥ ಗುಲಾಮರು ಕನ್ನಡಿಗರನ್ನ ಆಳುವ ಕೆಲಸಕ್ಕೆ ಕೈ ಹಾಕಿದ್ರೆ ಬಿಡೋದಿಲ್ಲ. ಹಾಗಾಗಿ ನಾಳೆ ನಿಮ್ಮ ಬ್ಯಾಂಕ್ಗಳಿಗೆ ನುಗ್ಗೋಕ್ಕಿಂತ ಮುಂಚೆ ನೀವು ಅಲ್ಲಿ ಕನ್ನಡ ಮತ್ತು ಕನ್ನಡಿಗ ಕರ್ನಾಟಕದಲ್ಲಿ ಅಲ್ಲಿಗೆ ಪ್ರಾಧಾನ್ಯತೆ ಕೊಡದೆ ಹೋದರೆ ಭಾರಿ ಕಷ್ಟ ಆಗುತ್ತೆ ಅನ್ನುವ ಎಚ್ಚರಿಕೆಯ ಮಾತನ್ನ ನಾನು ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗಾಗಿ ಸೋಮವಾರ ಒಂದು ಸಭೆ ಕರೆದು ನಾನು ಮುಂದೆ ಏನು ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತೀನಿ. ಹಾಗಾಗಿ ಇವತ್ತು ನಮ್ಮ ಅನೇಕ ಅಲ್ಲಿ ಚರ್ಚೆ ಕೂತಂಥ ಸಂದರ್ಭದಲ್ಲಿ ಅನೇಕರು ಕನ್ನಡದ ಅಲ್ಲಿ ಅಧಿಕಾರಿಗಳು ನಮ್ಮ ಸಭೆಯಲ್ಲಿ ಭಾಗಿಯಾಗಿದ್ದರು.
ಆ, ಹಾಗಾಗಿ ಅವರೆಲ್ಲರ ಕಾಳಜಿಯಿಂದಾಗಿ ಹೆಚ್ಚು ಕನ್ನಡಿಗರಿಗೆ ಕೆಲಸ ಸಿಗಬೇಕು, ಕನ್ನಡ ಬಳಕೆ ಆಗಬೇಕು ಅನ್ನೋ ಚರ್ಚೆ ಆಗಿದೆ. ನಾನು ಅನೇಕ ವಿಚಾರಗಳನ್ನು ಸೋಮವಾರದ ಸಭೆಯಲ್ಲಿ ಹೆಚ್ಚು ವಿಚಾರಗಳನ್ನು ಮಾತಾಡ್ತೀನಿ. ಮತ್ತು ನಾನು ಅವರ ಪ್ರಧಾನ ಕಚೇರಿಯಿಂದ ನಾನೊಂದಷ್ಟು ಅಂಕಿಅಂಶಗಳನ್ನು ಕೇಳಿದ್ದೀನಿ. ಅದು ಪಡ್ಕೊಂಡ ನಂತರ ಮಾಧ್ಯಮಗಳ ಜೊತೆಯಲ್ಲಿ ಒಟ್ಟಾರೆ ನಾನು ಮಾತಾಡ್ತೀನಿ.